ಬಿಜೆಪಿಗೆ ಮತ್ತೆ Janardhana Reddy ಯನ್ನ ಕರೆತರೋದಕ್ಕೆ ತೆರೆಮರೆಯಲ್ಲಿ ಕಸರತ್ತು ನಡೀತಾ ಇದೆ. Janardhana Reddy ಬಿಜೆಪಿಗೆ ಬಂದ್ರೆ ಸ್ವಾಗತ ಅಂತ ಶ್ರೀರಾಮುಲು ಹೇಳಿದ್ದಾರೆ. Janardhana Reddy ನಾನು ಬೆಳೆಸಿದ್ದಷ್ಟೇ, ನನ್ನನ್ನ ಬೆಳೆಸಿದ್ದಷ್ಟೇ ಅಲ್ಲ, ನನಗೆ ಅನ್ನ ಕೊಟ್ಟವರು. Janardhana Reddy ಬಿಜೆಪಿಗೆ ಬರೋದಾದ್ರೆ ನನ್ನ ಅಭ್ಯಂತರ ಇಲ್ಲ ಹೀಗಂತ ರೆಡ್ಡಿ ಬಿಜೆಪಿ ಸೇರ್ಪಡೆಗೆ ಶ್ರೀರಾಮುಲು ಪ್ರತಿಕ್ರಿಯಿಸಿದ್ದಾರೆ. ಒಂದು ವೇಳೆ ಸೇರಿದ್ರೆ ನನ್ನ ಅಭ್ಯಂತರ ಇಲ್ಲ ಅಂದಿದ್ದಾರೆ.
ಹತ್ತತ್ರ ಮೂವತ್ತೆರಡು ವರ್ಷಗಳಾಯಿತು ರಾಜಕಾರಣದಲ್ಲಿ ಇಲ್ಲಿ ಜಿಲ್ಲೆಯಲ್ಲಿ ಮಾಡ್ತಾ ಮಾಡ್ತಾ. ಮೂವತ್ತೆರಡು ವರ್ಷಗಳಲ್ಲಿ ಬಹುಶಃ ನಾನು ಒಂದು ಆರು ಬಾರಿ ಏಳು ಬಾರಿ ಎಮ್ ಎಲ್ ಎ, ಒಂದು ಬಾರಿ ಎಂ ಪಿ ಕೂಡ ಆಗಿದ್ದೀನಿ, ನಾಲ್ಕು ಬಾರಿ ಮಂತ್ರಿ ಕೂಡ ಇದ್ದೀನಿ. ಅನೇಕ ರಾಜಕಾರಣ ಅನುಭವ ಕೂಡ ಇರೋ ಕಾರಣ ನಾನು ಯಾವತ್ತೂ ಕೂಡ ನನ್ನ ಸ್ವಾರ್ಥವಾಗಿ ರಾಜಕಾರಣ ಮಾಡಲಿಲ್ಲ. ಯಾರೇ ಬರಲಿ ಒಳ್ಳೇದಾಗಲಿ, ಯಾರೇ ಅವ್ರು ಬರ್ತಾರಂದ್ರೆ ಕೂಡ ಬರಲಿ, ನಂದೇನು ಅಭ್ಯಂತರ ಇಲ್ಲ. ನಾನು ಯಾವತ್ತೂ ಕೂಡ ಯಾರು ಬ್ಯಾ ಬರೋ ಬರೋವಂಥವ್ರನ್ನ ನಾನು ಯಾವತ್ತೂ ಬೇಡ ಅನ್ನೋಕೆ ಹೋಗಲಿಲ್ಲ, ಮುಂದೆ ಕೂಡ ಬೇಡ ಅನ್ನೋಕೆ ಹೋಗಲಿಲ್ಲ. ನಾನು ಇವತ್ತು ಕೂಡ ಅವ್ರು ಎಲ್ಲರೂ ಕೂಡ ಪಾರ್ಟಿ ಕಟ್ಕೊಂಡು ಪಾರ್ಟಿಗೆ ಒಳ್ಳೇದಾಗುತ್ತಂದ್ರೆ ಎಲ್ಲರೂ ಕೂಡ ಬರಲಿ, ಎಲ್ಲರೂ ಕೆಲಸ ಮಾಡಲಿ. ಭಗವಂತ ಯಾರು ಕಷ್ಟಕ್ಕೆ ಏನು ಫಲಿತ ಕೊಡಬೇಕು ಕೊಡೋಂಥ ಕೆಲಸ ಭಗವಂತ ಮಾಡ್ತಾನೆ. ಹಾಂ ಹಾಂ ನಂದೇನು ಅಭ್ಯಂತರ ಇಲ್ಲ ಸರ್. ನನ್ನ ಮುಂಚೆಯಿಂದ ಕೂಡ ನಂದು ಯಾವುದೇ ಅಭ್ಯಂತರ ಇಲ್ಲ. ಯಾರನ್ನ ಬರ್ಬೋದು ಸರ್. ಪಾರ್ಟಿ ಅಂದರೆ ರಾಮುಲುದು ಒಬ್ಬಂದೇ ಅಲ್ಲಲ್ಲ, ಯಾರು ಬೇಕಾದರೆ ಬರ್ಬೋದು, ಪಾರ್ಟಿ ಕಟ್ಬೋದು. ಏನು ಸರ್, ಬೆಳೆಸಿದವ್ರು ಅನ್ನೋದಕ್ಕಿಂತ ಅವ್ರು ಅನ್ನ ಕೊಟ್ಟವರು ಅಂತ ಹೇಳ್ತೀನಿ ನಾನು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ. ನರಸಿಂಹಮೂರ್ತಿ, Janardhana Reddy ಕೂಡ ತಮ್ಮ ಆಪ್ತರಲ್ಲಿ ಅಸಮಾಧಾನ ತೋಡ್ಕೊಂಡಿದ್ರು. ಅರುಣಾ ರೆಡ್ಡಿ ಬಹಿರಂಗವಾಗೇ ಆಕ್ರೋಶ ವ್ಯಕ್ತಪಡಿಸಿದ್ರು. ಆದ್ರೆ ಈಗ ಶ್ರೀರಾಮುಲು ಅವರ ಈ ಮಾತು ಏನನ್ನು ಸೂಚಿಸ್ತಾ ಇದೆ? Janardhana Reddy ಅವರನ್ನ ಬಿಜೆಪಿಗೆ ಸೇರ್ಪಡೆ ಮಾಡೋದಕ್ಕೆ ಮೇಲಿಂದ ಮೇಲೆ ಪ್ರಯತ್ನಗಳು ನಡೀತಾ ಇದೆಯಾ ಹಾಗಾದ್ರೆ ಸ್ಟ್ರಾಂಗ್ ಆಗಿ?
ಆ ಭಾವನಾ, ಈಗಾಗಲೇ ಹೇಳಿದಂತೆ ಏನು Janardhana Reddy ಅವರು ಏನು ಕಳೆದ ಆ, ವರ್ಷ ನಡೆದಂತ ಚುನಾವಣೆಯಲ್ಲಿ ಪ್ರತ್ಯೇಕ ಪಕ್ಷವನ್ನು ಮಾಡಿಕೊಂಡು ಚುನಾವಣೆ ಸ್ಪರ್ಧೆ ಮಾಡಿದ್ರು. ಅವರ ಪಕ್ಷವನ್ನು ಕೇವಲ ಅವರು ಮಾತ್ರ ಗೆದ್ದಷ್ಟೇ ಬಿಟ್ರೆ, ಅವರಷ್ಟೇ ಗೆದ್ದಿದ್ದು ಬಿಟ್ರೆ ಉಳಿದಂತೆ ರಾಜ್ಯಾದ್ಯಂತ ಎಲ್ಲ ಕಡೆನೂ ಸೋಲನ್ನು ಅನುಭವಿಸ್ತಕ್ಕಂಥ ಸ್ಥಿತಿ ನಿರ್ಮಾಣವಾಯಿತು. ಆದ್ರೆ Janardhana Reddy ಅಂದುಕೊಂಡಂತೆ ಬಳ್ಳಾರಿಯಲ್ಲಿ ಬಹುತೇಕ ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಬಿಜೆಪಿಯನ್ನು ಸೋಲಿಸಲು ಅವರು ಯಶಸ್ವಿ ಆದ್ರು ಅನ್ನೋಂತ ಮಾತನ್ನು ಕೂಡ ಸ್ವತಃ Janardhana Reddy ಅವರೇ ಹೇಳ್ಕೊಂಡಿದ್ರು. ಹೀಗಾಗಿ ಇದೀಗ ಲೋಕಸಭೆ ಚುನಾವಣೆಗೆ ತಯಾರಿಸ್ತಕ್ಕಂತ ಶ್ರೀರಾಮುಲು ಅವರು Janardhana Reddy ಅವ್ರನ್ನ ಬಳ್ಳಾರಿ ಬಿಜೆಪಿಗೆ ಬರೋದಕ್ಕೆ ಸ್ವಾಗತ ಮಾಡಿರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ತೆರೆಮರೆಯಲ್ಲಿ Janardhana Reddy ಬಿಜೆಪಿಗೆ ಬಂದ್ರೆ ಮಾತ್ರ ಬಳ್ಳಾರಿ ಬಿಜೆಪಿಯಲ್ಲಿ ಅಥವಾ ಕಲ್ಯಾಣ ಕರ್ನಾಟಕ ಭಾಗದ ಆರೆಂಟು ಜಿಲ್ಲೆಗಳಲ್ಲಿ ಒಂದಷ್ಟು ಬಲ ಬರ್ತದೆ ಅನ್ನೋಂಥ ಮಾಹಿತಿಯನ್ನು ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ಕೊಟ್ಟಿದ್ದಾರೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಬಳ್ಳಾರಿ ಇರ್ತಕ್ಕಂಥ ಬಹುತೇಕ ಕಾರ್ಯಕರ್ತರು Janardhana Reddy ಬಿಜೆಪಿಗೆ ಬಂದ್ರೆ ಮಾತ್ರ ಸ್ಟ್ರಾಂಗ್ ಆಗುತ್ತೆ ಅನ್ನೋಂಥ ಮಾತನ್ನು ಬಹಿರಂಗವಾಗಿ ಹೇಳ್ಕೊಂಡಿದ್ರು. ಅದು ಇದೀಗ Janardhana Reddy ಅವರ ಬಳ್ಳಾರಿಗೆ ಬಂದ್ರೆ ಸ್ವಾಗತ ಎನ್ನುವ ಮೂಲಕ ಶ್ರೀರಾಮುಲು ಕೂಡ ತಮ್ಮ ಲೋಕಸಭೆ ಚುನಾವಣೆಗೆ ಎಲ್ಲಿ ಕೂಡ ಹೊಡೆತ ಬೀಳಬಾರದು ಅನ್ನೋದ್ರ ನಿಟ್ಟಿನಲ್ಲಿ ಈ ಮಾತನ್ನು ಹೇಳಿದರಂತ ಇಲ್ಲಿ ಹೇಳಲಾಗ್ತಾ ಇದೆ. ಇದ್ರ ಜೊತೆಗೆ ಏನಂತಂದ್ರೆ ಜನಾರ್ದ ಜನವರಿ ಹನ್ನೊಂದನೇ ತಾರೀಕು Janardhana Reddy ಅವರ ಹುಟ್ಟುಹಬ್ಬ ಸಂದರ್ಭದಲ್ಲಿ ಬಳ್ಳಾರಿಯಲ್ಲಿ Janardhana Reddy ಪತ್ನಿ ಲಕ್ಷ್ಮೀ ಅರುಣ ಮತ್ತು ಗಂಗಾವತಿಯಲ್ಲಿ Janardhana Reddy ನೇರವಾಗಿ ಶ್ರೀರಾಮುಲು ಮತ್ತು ಸೋಮಶೇಖರ್ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆ ನಾವ್ ಯಾರನ್ನೆಲ್ಲ ಬೆಳೆಸಿದ್ವಿ, ಯಾರಿಗೆಲ್ಲ ಪದವಿ ಕೊಟ್ವಿ, ಮಂತ್ರಿಯನ್ನು ಮಾಡಿದ್ವಿ, ಕೆ ಎಂ ಎಫ್ ಅಧ್ಯಕ್ಷರನ್ನು ಮಾಡಿದ್ವಿ, ಅವರೆಲ್ಲರೂ ಕೂಡ ನಮ್ಗೆ ಕೈ ಕೊಟ್ಟು ಹೋದ್ರು. ಆದ್ರೆ ಭಗವಂತ ನಮ್ ಜೊತೆಗಿದ್ದಾನೆ. ಹೀಗಾಗಿ ಆ ಕಳೆದ ವರ್ಷ ನಡೆದ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಸೋಲನ್ನು ಅನುಭವಿಸಿದ್ರು, ಎಲ್ಲರೂ ಕೂಡ ಮೂಲೆ ಗುಂಪಾಗಿದ್ದಾರೆ ಅನ್ನೋ ಮಾತನ್ನು ಆ ದಂಪತಿಗಳಿಬ್ಬರು ಹೇಳಿದ್ರು. ಇದೀಗ ಆ ಮಾತಿನ ಹಿನ್ನೆಲೆಯಲ್ಲಿ ಇದೀಗ ಶ್ರೀರಾಮುಲು ಹೇಳ್ತಕ್ಕಂಥ ಮಾತು ನೋಡಿದ್ರೆ ಎಲ್ಲೇ ಒಂದ್ ಕಡೆ Janardhana Reddy ಬಗ್ಗೆ ಸಾಫ್ಟ್ ಕಾರ್ನರ್ ಆಗಿದೆಯಾ ಅನ್ನೋಂತ ಅನುಮಾನ ಕಾಡ್ತಾ ಇದೆ. ಇದೆಲ್ಲದಕ್ಕೂ ಮೂಲ ಕಾರಣ ಲೋಕಸಭೆ ಚುನಾವಣೆ ಕೂಡ ತಪ್ಪಾಗಿರ್ಲಿಕ್ಕಿಲ್ಲ ಆ ಭಾವನಾ.
ಓಕೆ, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.